ಸೊ ರಜತ್ ಅವರಿಗೆ ಬೈದಿದ್ದಾರೆ Sudeep ಸರ್ ಅವರ ಮಗಳು ಸಾನ್ವಿ ಅವರು. ಯಾಕಂದ್ರೆ ಅವರು ಫೋಟೋವನ್ನ ತೆಗೆಸ್ಕೋತಾ ಇರ್ತಾರೆ CCL time ನಲ್ಲಿ. ಅಲ್ಲಿ ರಜತ್ ಅವ್ರು ಮಧ್ಯಕ್ಕೆ ಬಂದು ಡಿಸ್ಟರ್ಬ್ ಮಾಡ್ತಾರೆ, ಇಂಟರಪ್ಟ್ ಮಾಡ್ತಾರೆ, ಕಾಮಿಡಿ ಮಾಡುವಂತದ್ದು. ಸೊ ಈ ರೀತಿ ಎಲ್ಲ ಮಾಡ್ತಾರೆ. ಅದು ಸಾನ್ವಿ ಅವರಿಗೆ ಇಷ್ಟ ಆಗೋದಿಲ್ಲ, ಇರಿಟೇಟ್ ಆಗುತ್ತೆ. ಸೊ ಹೀಗಾಗಿ ಯಾಕೆ ಈ ರೀತಿ ಎಲ್ಲ ತೊಂದರೆ ಕೊಡ್ತೀರಾ ಅಂತ ಕೂಡ ಒಂದು ರೀತಿಯಲ್ಲಿ ಮಾತನ್ನ ಹೇಳ್ತಾರೆ. ಅದು ವಿಡಿಯೋ ವೈರಲ್ ಕೂಡ ಆಗಿತ್ತು. ನಂತರದಲ್ಲಿ ಆಮೇಲೆ ಫೋಟೋವನ್ನ ತೆಗೆಸ್ಕೋತಾರೆ, ಸಮಾಧಾನ ಆಗ್ತಾರೆ. ರಜತ್ ಅವರು ಯಾವಾಗ್ಲೂ ಕೂಡ ಅಷ್ಟೇನೆ, ಅವರ ಆಟಿಟ್ಯೂಡ್ ಅಷ್ಟೇನೆ. ತುಂಬಾನೇ ಕಾಮಿಡಿ ಮಾಡುವಂತದ್ದು, ಗೇಲಿ ಈ ರೀತಿ ಮಾಡುವಂತ ಎಲ್ಲವನ್ನೂ ಕೂಡ ಮಾಡ್ತಾರೆ. ಬಿಗ್ ಬಾಸ್ ಮನೆಯಲ್ಲಿ ಕೂಡ ನೋಡಿದ್ವಿ. ಸೊ ಅದು ಲಿಮಿಟ್ ಅಲ್ಲಿ ಇದ್ರೆ ಎಲ್ಲರೂ ಕೂಡ ಒಳ್ಳೇದೇ. ಮಿತಿ ಮೀರಿದ್ರೆ ಎಲ್ರಿಗೂ ಕೂಡ ಒಂದು ರೀತಿಯ ಮುಜುಗರ ಮತ್ತೆ ಇರಿಟೇಟ್ ಕೂಡ ಆಗುವಂತದ್ದು ಎಲ್ಲವೂ ಕೂಡ ಆಗತ್ತೆ. ರಜತ್ ಅವರು ಕೂಡ CCL ನಲ್ಲಿ ಚೀರ್ ಅಪ್ ಮಾಡಕ್ಕೆ ಹೋಗಿರ್ತಾರೆ. ಅಲ್ಲಿ ಕೂಡ ಬೇರೆ ಬೇರೆ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಗಳು ಬಂದಿರ್ತಾರೆ. ಭವ್ಯ ಅವರು, ದಿವ್ಯಾ ಹುಡುಗ ಬಂದಿರ್ತಾರೆ. ನಂತರದಲ್ಲಿ ಧನರಾಜ್ ಅವರು ಹೋಗಿರ್ತಾರೆ. ಈ ರೀತಿ ಎಲ್ಲರೂ ಕೂಡ ಹೋಗಿರ್ತಾರೆ. Sudeep ಸರ್ ಕೂಡ ಮೀಟ್ ಆಗ್ತಾರೆ, ಚೀರ್ ಅಪ್ ಮಾಡ್ತಾರೆ. CCL ನಲ್ಲಿ ಕರ್ನಾಟಕ ಬುಲ್ಡೋಸರ್ಸ್ ಪಂದ್ಯಾವಳಿಗಳು ಚಿನ್ನಸ್ವಾಮಿ ಸ್ಟೇಡಿಯಂ ನಲ್ಲಿ ನಡೀತಲ್ಲ, ತುಂಬಾ ಅಂದ್ರೆ ತುಂಬಾನೇ ಜನ ವೀಕ್ಷಕರು ಬಂದಿರ್ತಾರೆ ನೋಡಕ್ಕೆ. ಅಲ್ಲಿ ರಜತ್ ಅವ್ರನ್ನ ಮತ್ತೆ ಉಗ್ರ ಮಂಜು ಅವ್ರನ್ನ ಎಲ್ಲರನ್ನೂ ಕೂಡ ನೋಡಿ ಖುಷಿ ಪಡ್ತಾರೆ. ಆ ಒಂದು ಟೈಮ್ ಅಲ್ಲಿ ರಜತ್ ಅವರು, ಸಾನ್ವಿ ಅವರು ಮತ್ತೆ ಎಲ್ಲರೂ ಕೂಡ ಅಲ್ಲಿ ಫೋಟೋವನ್ನು ಕೂಡ ತೆಗೆಸ್ಕೋತಾರೆ. ಫೋಟೋ ತೆಗೆಸ್ಕೊಳ್ಳುವಂತ ಟೈಮ್ ಅಲ್ಲಿ ಸ್ವಲ್ಪ ಮನಸ್ತಾಪಗಳು ಕೂಡ ಆಗುತ್ತೆ. ರಜತ್ ಅವ್ರ ಮಧ್ಯದಲ್ಲಿ ಇಂಟರಪ್ಟ್ ಮಾಡ್ತಾರೆ ಅಂತ ಸಾನ್ವಿ ಅವರು ಕೂಡ ಕೋಪದಲ್ಲಿ ಬೈತಾರೆ.